ಇತ್ತೀಚೆಗೆ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಗೆ ವಾಟ್ಸಪ್ಪಲ್ಲಿ ತುಂಬ ಜಾಸ್ತಿ ರಿಕ್ವೈರ್ಮೆಂಟ್ ಬರ್ತಾ ಇರೋದು ಎಗ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ಗೆ ಮನೆಮದ್ದು ಬೇಕು ಅಂತ. ಇವಾಗಿನ ಒಂದು ಜನರೇಷನಲ್ಲಿ ನಾವು ಸೇವಿಸುವಂತಹ ಫುಡ್ಡು ಹಾಗೆ ನಮ್ಮ ಲೈಫ್ ಸ್ಟೈಲಿಂದ ಪುರುಷರಲ್ಲಿ ಸ್ಪರ್ಮ್ ಕ್ವಾಲಿಟಿ ಎಷ್ಟು ಕಡಿಮೆ ಆಗ್ತಿದೆಯೋ ಅದಕ್ಕಿಂತ ಹೆಚ್ಚು ಮಹಿಳೆಯರಲ್ಲಿ ಅವರ ಅಂಡಾಶಯದಲ್ಲಿರುವಂತಹ ಅಂಡಾಣುವ ಕ್ವಾಲಿಟಿ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾರ್ಮೋನ್ನ ಇಂಬ್ಯಾಲೆನ್ಸ್ ಆಗಿರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಮ್ಮ ಫುಡ್ ಹ್ಯಾಬಿಟ್ ಆಗಿರ್ಬೋದು, ನಮ್ಮ ಸ್ಟ್ರೆಸ್ ಲೆವೆಲ್ ಆಗಿರ್ಬೋದು, ಇದೆಲ್ಲ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಎಗ್ ಕ್ವಾಲಿಟಿ ಮೇಲೆ. ಇಂಥ ಒಂದು ಸಿಚುಯೇಷನ್ ನಮ್ಮ ಕ್ಲೈಂಟ್ ಕೂಡ ಫೇಸ್ ಮಾಡ್ತಾಯಿದ್ರು. 2.5 ಇಯರ್ ಆಗಿತ್ತು ಮದುವೆ ಆಗಿ, ಹಲವಾರು ಟ್ರೀಟ್ಮೆಂಟ್ಗಳನ್ನು ಡಾಕ್ಟರ್ ಹತ್ರ ತೊಗೊಂಡಿದ್ರು, ಬಟ್ ಎಗ್ ಕ್ವಾಲಿಟಿ ಅನ್ನೋದು ಇವರಿಗೆ ಬರ್ತಾನೆ ಇರಲಿಲ್ಲ. ಈವನ್ ಫಾಲಿಕ್ಯುಲರ್ ಸ್ಕ್ಯಾನ್ ರಿಪೋರ್ಟ್ಸ್ ಎಲ್ಲ ನಾನು ಶೇರ್ ಮಾಡ್ತೀನಿ, ಅದರಲ್ಲಿ ಇವರಿಗೆ 8 mm ಇಂದ ಹಿಡಿದು 10 mm ಅಷ್ಟೇ ಇವರಿಗೆ ಎಗ್ ಗ್ರೋತ್ ಅನ್ನೋದು ಆಗ್ತಾಯಿತ್ತು. ಇವರಿಗೆ ಇಂಜೆಕ್ಷನ್ಸು ಮಾತ್ರೆಗಳು ಎಷ್ಟೇ ತೊಗೊಂಡ್ರು ವರ್ಕ್ ಆಗಿಲ್ಲ, ಬದಲಾಗಿ ಇವರಿಗೆ ಸೈಡ್ ಎಫೆಕ್ಟ್ಸ್ ಆಗ್ತಾ ಹೋಯಿತು. ಸೊ ಫೈನಲಿ ಇವರು ನಮ್ಮ ಮನೆಮದ್ದಿನ ಜೊತೆಗೆ ನಾವು ಕೊಟ್ಟಿದ್ದಂತಹ ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡಿ ಕೇವಲ 12 ದಿನ ಅಷ್ಟೇ ಇವರು ಫಾಲೋ ಮಾಡಿದ್ದು. ಸೊ ಅದೇ ತಿಂಗಳಲ್ಲಿ ಇವರಿಗೆ ಪಾಸಿಟಿವ್ ರಿಸಲ್ಟ್ಸ್ ಬಂದಿದೆ. ಸೊ ಈ ಒಂದು ಸಕ್ಸಸ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಕೂಡ ಜಾಸ್ತಿ ಮೋಟಿವೇಶನ್ ಸಿಗುತ್ತೆ, ನಿಮಗೂ ಕೂಡ ಒಂದು ಹೋಪ್ ಬರುತ್ತೆ. ಈವನ್ ನಿಮ್ಮ ಎಗ್ ಕ್ವಾಲಿಟಿ ಲೋ ಇದ್ರೂ ನೀವು ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು ಅನ್ನುವಂತಹ ಒಂದು ನಂಬಿಕೆ ನಿಮಗೆ ಬರುತ್ತೆ ಅಂತ ಈ ಒಂದು ಸಕ್ಸಸ್ ಸ್ಟೋರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೊನೆಯಲ್ಲಿ ನಾನು ಹೇಳ್ತೀನಿ ಇವರು ನಮ್ಮ ಮನೆ ಮದ್ದಿನ ಜೊತೆಗೆ ಯಾವ್ಯಾವ ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರು ಅಂತ. ಬನ್ನಿ ಸಕ್ಸಸ್ ಸ್ಟೋರಿನ ಕೇಳ್ಕೊಂಬರೋಣ.
ನಮಸ್ತೆ ಮ್ಯಾಮ್, ಹೇಗಿದ್ದೀರಿ?
ಹೇಗಿದ್ದೀರಾ ಡಿಯರ್? ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನ್ ಆರಾಮ ಇದ್ದೇನೆ ಮ್ಯಾಮ್. ಮ್ಯಾಮ್, ನಂಗೆ ನಿಮ್ಮ ಮನೆ ಮದ್ದಿಂದ ಪಾಸಿಟಿವ್ ರಿಸಲ್ಟ್ ಬಂದಿದೆ.
ಓಕೆ ಓಕೆ, ತುಂಬಾ ಸಂತೋಷ ಆಯ್ತು ಡಿಯರ್, ಕಂಗ್ರಾಚುಲೇಷನ್ಸ್ ನಿಮ್ಗೆ.
ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್, ನಂಗೆ ತುಂಬಾ ಖುಷಿ ಆಯ್ತು.
ಹೌದಾ? ವಿತೌಟ್ ಎಕ್ಸ್ಪೆಕ್ಟೇಷನ್ ನಿಮ್ಗೆ ರಿಸಲ್ಟ್ಸ್ ಬಂದ್ಬಿಟ್ಟಿದೆ.
ನಂಗೇನ್ ಗೊತ್ತಾ ಮ್ಯಾಮ್, ನಾನು ಲಾಸ್ಟ್ ಮಂತ್ ನವೆಂಬರ್ 29ಗೆ ನಂಗೆ ಪ್ರಾಡಕ್ಟ್ ಸಿಕ್ಕಿದ್ದು.
ಹಾ,
ಅದ್ರ ಬಿಫೋರ್ 28 ಏನೋ ಆರ್ಡರ್ ಮಾಡಿದ್ದು.
ಓಕೆ
ನಾನು 29th night ಇಂದ ತಕೊಳ್ಳಿಕ್ಕೆ ಶುರು ಮಾಡಿದ್ದು ನವೆಂಬರ್. ಬಟ್ ನಂಗೆ ಈಗ ಒಂದು 12 days ಅಲ್ಲಿ ರಿಸಲ್ಟ್ ಬಂದಿದೆ.
ಓಕೆ ಓಕೆ. ಸೊ ಹೇಗನ್ನಿಸ್ತಾ ಇದೆ ನಿಮಗೆ? ಲೈಕ್ ಎಷ್ಟು ವರ್ಷದಿಂದ ಟ್ರೈ ಮಾಡ್ತಾ ಇದ್ರಿ ಡಿಯರ್ ನೀವು?
ಅಂದ್ರೆ ಮ್ಯಾರೇಜ್ ಆಗಿ ಮತ್ತೆ 2.5 years ಆಯ್ತು. ಬಟ್ ನಾವು ಟ್ರೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ 6 month ಆಯ್ತು ಮೇಡಮ್.
ಹ್ಮ್
ಲಾಸ್ಟ್ ಒಂದು ಏಪ್ರಿಲ್ ಮೇಲೆ ಟ್ರೈ ಮಾಡ್ತಿದ್ವಿ, ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ನಂಗೆ ಒಂದು 3 months ಆದ್ಮೇಲೆ ನಾನು ಡಾಕ್ಟರ್ ವಿಸಿಟ್ ಮಾಡುವಾಗ ಎರಡು ಎಗ್ ಸೈಜ್ ಕೂಡ ಸ್ಮಾಲ್ ಇದೆ, ಒಂದು 8 mm ಇದೆ, ಇನ್ನೊಂದು 5 mm ಇದೆ ಅಂತ ಹೇಳಿದ್ರು.
ಓಕೆ, ತುಂಬಾ ಕಡಿಮೆ ಆಯ್ತು.
ಸೊ ಬಟ್ ಅವರು ತುಂಬಾ ಕಡಿಮೆ ಇತ್ತು. ಬಟ್ ಅವ್ರು ನಂಗೆ ಮೆಡಿಸಿನ್ ಕೊಟ್ಟಿದ್ರು ಮ್ಯಾಮ್. ನಾನು 1 month ಮಾಡಿದೆ ಅವ್ರದ್ದು. ನಂಗೆ ಬಾಡಿ ಎಲ್ಲ ಹೀಟ್ ಆಗ್ತಿತ್ತು, ಮತ್ತೆ ನಂಗೆ ಏನೋ ಅಷ್ಟು ಭಯ ಆಗ್ತಿತ್ತು. ಇಂಗ್ಲಿಷ್ ಮೆಡಿಸಿನ್ ವರ್ಕ್ನು ಆಗ್ಲಿಲ್ಲ, ವರ್ಕೌಟ್ ಆಗ್ಲಿಲ್ಲ ಅದು. ನೆಕ್ಸ್ಟ್ ಇನ್ನೊಂದು ಬೇಡ ಅವ್ರದ್ದು ಅಂತ ಆಯ್ತು. ಆಮೇಲೆ ನಾನು ನಿಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ ನಾನು ನಿಮ್ದು. ಆಮೇಲೆ ನಿಮ್ಮ ಟಿಪ್ಸ್ ಒಂದೆರಡ್ ಸತಿ ಫಾಲೋ ಮಾಡಿದ್ದೆ ಮ್ಯಾಮ್. ನಂಗೆ ಟಿಪ್ಸ್ ಅಲ್ಲಿ ಪೀರಿಯಡ್ಸ್ ಎಲ್ಲ ಕರೆಕ್ಟ್ ಚಂದ ಕ್ಲೀನ್ ಆಗ್ತಿತ್ತು, ಬಟ್ ಅದು ನಿಲ್ತಿರ್ಲಿಲ್ಲ, ಕನ್ಸೀವ್ ಆಗ್ತಿರ್ಲಿಲ್ಲ.
ಓಕೆ.
ಅದಕ್ಕೆ ಡೈರೆಕ್ಟ್ ಮನೆ ಮದ್ದೆ ಮಾಡುವ ಅಂತ ನಾನು ಹೋದೆ. ಈ ತಿಂಗಳಲ್ಲಿ ಸ್ವಲ್ಪ ಟಿಪ್ಸ್ ಮಾಡಿದೆ, ಮನೆ ಮದ್ದನ್ನು ಮಾಡಿದೆ, ನಂಗೆ ಪಾಸಿಟಿವ್ ಬಂತು. ತುಂಬಾ ಖುಷಿ ಆಯ್ತು ಮ್ಯಾಮ್. ನಂಗೆ ಇವಾಗ 34 days ಆಗಿದೆ ಕೌಂಟ್ ಮಾಡಿದ್ರೆ. ನಾನು ಹೆಡ್ ವಾಶ್ನು ಮಾಡ್ಲಿಲ್ಲ ಮ್ಯಾಮ್, ಒಂದು 1 ವೀಕ್ ಏನಾಯ್ತು 8 days ಮಾಡದೆ.
ಓಕೆ, 34 ಡೇಸ್ಗೆ ನಿಮಗೆ ರಿಸಲ್ಟ್ಸ್ ಬಂದ್ಬಿಟ್ಟಿದೆ. ಸೊ because
ತುಂಬಾ ಖುಷಿ ಆಯ್ತು ನಂಗೆ. ತುಂಬಾ ಕಡಿಮೆ ಆಯ್ತು, ಎರಡೂನು ಸ್ಮಾಲ್ ಅಂತಾನೆ ಹೇಳಿದ್ರು. ನೋಡುವ, ಆಗದಿದ್ರೆ ಮತ್ತೆ ಅದೇ IVF ಎಲ್ಲ ಮಾಡ್ಬೇಕಾಗುತ್ತೆ ಅಂತೆಲ್ಲ ಹೇಳ್ತಿದ್ರು ಡಾಕ್ಟರ್.
ನನ್ನ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ ತಗೊಂಡ್ರಾ ಇಲ್ಲ ಜಸ್ಟ್ ನಮ್ಮ?
ಇಲ್ಲ ಇಲ್ಲ ಇಲ್ಲ, ನಾನು ನಿಮ್ದು ಅಸಿಸ್ಟೆಂಟ್ ಕ್ಲೈಮ್ ಹತ್ರ ನಾನು ಹೋದೆ.
ಓಕೆ.
ಅವರು ನಂಗೆ ಈಗೆಲ್ಲ ಹೇಳಿದ್ರು, ನಿಮ್ದು ಟಿಪ್ಸ್ ಎಲ್ಲ ಫಾಲೋ ಮಾಡಕ್ಕೆ ಹೇಳಿದ್ರು. ಹಾಗೆ ನಾನು ಅದನ್ನೆಲ್ಲ ಫಾಲೋ ಮಾಡಿದೆ ಮೇಡಮ್, ಟಿಪ್ಸ್ ಅನ್ನೆಲ್ಲ. ಸೊ ಮತ್ತೆ ಸ್ವಲ್ಪ ನಾನು ಈ ತರ ಪ್ರೋಟೀನ್ಸ್ ಗೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನೆಲ್ಲ ಹಾಗೆಲ್ಲ ತಕೊಳ್ತಿದ್ದೆ.
ಓಕೆ.
ಈಗ ನಿಮ್ದು ಸೀಡ್ಸ್ ಎಲ್ಲ ಹೇಳಿದ್ರಲ್ಲ ಮ್ಯಾಮ್, ಸೈಕ್ಲಿಂಗ್, ಅದನ್ನೆಲ್ಲ ಮಾಡ್ತಿದ್ದೆ ನಾನು ಕರೆಕ್ಟ್.
ಹೌದು, ಸೈಕಲ್.
ಮತ್ತೆ ಸ್ಮೂತಿ, ಅದೇ ಓಟ್ಸ್ ಜೊತೆಲ್ಲ ಇದೆಲ್ಲ ಮಾಡಿ ಸ್ಮೂತಿ ಮಾಡಿದ್ದೀನಿ. 12 days ಅಷ್ಟೇ ತಕೊಂಡಿದ್ದು.
ಓಕೆ.
ನಂಗೆ ರೀಚ್ ಆದ ನೈಟ್ ಇಂದ ಸ್ಟಾರ್ಟ್ ಮಾಡಿದ್ದು, 29th ಇಂದ.
ಓಕೆ.
ಅದೇ ಇವಾಗ ನಂಗೆ ನಾನು ಈ ಮಂತ್ ಅಲ್ಲಿ ಅದೇ ಒಂದು 8th ಏನೋ ಆಗ್ಬೇಕಿತ್ತು, ಪೀರಿಯಡ್ಸ್ ಆಗ್ಲಿಲ್ಲ, 6 days ಮುಂದೆ ಹೋಯ್ತು. ಸೊ ನಾನು ಚೆಕ್ ಮಾಡ್ದೆ ಇವತ್ತು ನಂಗೆ.
ಸರಿ.
ಫ್ರೆಂಡ್ಸ್, ಕೇಳಿದ್ರಿ ಅಲ್ವಾ ನಮ್ಮ ಕ್ಲೈಂಟ್ನ ಫೀಡ್ಬ್ಯಾಕ್ ಹೇಗಿತ್ತು, ಎಷ್ಟು ಸಂತೋಷನ ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ರು, ವ್ಯಕ್ತಪಡಿಸಿದ್ರು ಅಂತ. ಸೊ ಇವರಿಗೆ ಬಂದು 5 mm, 8 mm ಇದೇ ರೀತಿ ಎಗ್ ಗ್ರೋತ್ ಆಗ್ತಾಯಿತ್ತು. ಹಲವಾರು ಇಂಜೆಕ್ಷನ್ಸ್, ಮೆಡಿಸಿನ್ಸ್ ತೊಗೊಂಡ್ರು ಇವರಿಗೆ ಡೆವಲಪ್ಮೆಂಟ್ ಆಗ್ತಾ ಇರಲಿಲ್ಲ, ಸೈಡ್ ಎಫೆಕ್ಟ್ಸೇ ಆಗ್ತಾಯಿತ್ತು. ಇವರಿಗೆ ಆಲೋಪತಿಕ್ ಮೆಡಿಸಿನ್ಸು ಸ್ಯೂಟ್ ಆಗ್ತಾ ಇರಲಿಲ್ಲ. ಸೊ ಆಯುರ್ವೇದಿಕ್ ಮೆಡಿಸಿನ್ಸ್ನ ನಾವು ಟ್ರೈ ಮಾಡೋಣ ಅಂತ ಕಪಲ್ಸ್ ಇಬ್ಬರು ಡಿಸ್ಕಸ್ ಮಾಡಿಕೊಂಡು ನಮ್ಮ ಹತ್ರ ಬಂದು ನಮ್ಮ ಮನೆ ಮದ್ದು ಹಾಗೆ ನಾವು ಕೊಟ್ಟಂತಹ ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡಿ ವಿದಿನ್ 1 ಮಂತಲ್ಲಿ ಇವರು ಕನ್ಸೀವ್ ಆಗಿದ್ದರು. ಹಾಗೆ ಇವರಿಗೆ ಈಗ ಹೆಲ್ದಿ ಬೇಬಿ ಕೂಡ ಆಗಿದೆ, ನೀವು ಇಲ್ಲಿ ನೋಡ್ಬೋದು. ಸೊ ಇದರಿಂದ ನಿಮಗೆಲ್ಲರಿಗೂ ತುಂಬ ಮೋಟಿವೇಶನ್ ಜಾಸ್ತಿ ಆಗಿರುತ್ತೆ ಅಂತ ಅಂದ್ಕೋತೀನಿ. ಯಾಕಂದರೆ ಇಂಥದ್ದು ಕಂಡೀಷನ್ ನಮ್ಮ ತುಂಬ ಜನ ಫಾಲೋವರ್ಸು, ನಮ್ಮ ಕ್ಲೈಂಟ್ಸ್ಗಳು ಫೇಸ್ ಮಾಡ್ತಾ ಇರ್ತಾರೆ. ಎಗ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಖಂಡಿತ pregnancy ರೇಟ್ ಅನ್ನೋದು ತುಂಬಾ ಕೆಳಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. I mean low ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವರು ನಮ್ಮ ಮನೆಮದ್ದಿನ ಜೊತೆಗೆ ನಮ್ಮ ಟಿಪ್ಸ್ ಯಾವ್ಯಾವುದು ಫಾಲೋ ಮಾಡಿದ್ರು ಅಂತ ತಿಳ್ಕೊಳ್ಬೇಕಾಗಿರೋದು ತುಂಬ ಇಂಪಾರ್ಟೆಂಟು. ನಾನು ಇವರಿಗೆ ಅರ್ಲಿ ಮಾರ್ನಿಂಗು ಧನಿಯಾ ಸೀಡ್ಸ್ ವಾಟರನ್ನು, ಕೊರಿಯಂಡರ್ ಸೀಡ್ಸ್ ವಾಟರನ್ನು ಕೊಟ್ಟಿದ್ದೆ. ಯಾಕಂತ ಹೇಳಿದ್ರೆ ಸಮ್ಟೈಮ್ಸು ಫೀಮೇಲ್ಸಲ್ಲಿ ಏನಾದರೂ ಥೈರಾಯ್ಡ್ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿತ್ತು ಅಂತ ಹೇಳಿದ್ರೆ ಎಗ್ ಕ್ವಾಲಿಟಿ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಇವರಿಗೆ ನಾನು ಧನಿಯಾ ಸೀಡ್ಸ್ ವಾಟರನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಲಿಕ್ಕೆ ಹೇಳಿದೆ. ಹಾಗೆ ಫೆನಲ್ ಸೀಡ್ಸ್ ವಾಟರು, ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ ನಾನು, ನಮ್ಮ ಚಾನಲ್ನಲ್ಲಿ ಸಿಗುತ್ತೆ ನಿಮಗೆ, ಹೋಗಿ ಅಲ್ಲಿಂದ ನೀವು ನೋಡ್ಬೋದು. ಫೆನಲ್ ಸೀಡ್ಸ್ ಯಾವ ರೀತಿ ವರ್ಕ್ ಮಾಡ್ತಾ ಇದೆ ಅಂದರೆ ತುಂಬ ಜನ ಹೆಣ್ಮಕ್ಳಿಗೆ ಇದು ತುಂಬ ಸಹಾಯ ಮಾಡಿದೆ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡ್ತಾ ಇರುವಾಗ. ಹೌದು, ಈ ಒಂದು ಫೆನಲ್ ಸೀಡ್ಸ್ ಅಂದರೆ ಸೋಂಕಾಳಿನ ನೀರನ್ನು ಕುಡಿಯೋದ್ರಿಂದ ನಂಬರ್ ಆಫ್ ಫಾಲಿಕಲ್ ಕೌಂಟ್ ಏನಿದೆ ಓವರಿಯಲ್ಲಿ ಜಾಸ್ತಿ ಆಗುತ್ತೆ, ಎಗ್ ಡೆವಲಪ್ಮೆಂಟ್ ತುಂಬ ಜಾಸ್ತಿ ಆಗುತ್ತೆ. ಹಾಗೆ coriander seeds, I mean dhaniya seeds water plus ಈ ಒಂದು ಫೆನಲ್ ಸೀಡ್ಸ್ ವಾಟರ್ ಯಾರಿಗೆಲ್ಲ ಬಾಡಿ ಹೀಟ್ ಇರುತ್ತೋ ಅವರಿಗೆ ತುಂಬ ಚೆನ್ನಾಗಿ ಅವರ ಬಾಡಿಯನ್ನು ಕೂಲ್ ಮಾಡಲಿಕ್ಕೆ, ಜೊತೆಗೆ ಎಗ್ ಕ್ವಾಲಿಟಿಯನ್ನು, ಫರ್ಟಿಲಿಟಿನ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದರ ಜೊತೆಗೆ ಇವರಿಗೆ ನಾನು ಜೀರಿಗೆ, ಅಜ್ವಾಯಿನ, ಹಸಿಶುಂಠಿ, ಹಾಗೆ ಸಿನಮನ್ ಅಂದರೆ ಚಕ್ಕೆ, ಇದನ್ನು ಹಾಕಿ ಮಾಡುವಂತಹ ಕಷಾಯ ಏನಿದೆ ಇದನ್ನು ತೊಗೊಳಕ್ಕೆ ಹೇಳಿದೆ. ಯಾಕಂತ ಹೇಳಿದರೆ
ಹಸಿ ಶುಂಠಿ ಆಗಿರ್ಬೋದು ಅಥವಾ ಜೀರಿಗೆ ಆಗಿರ್ಬೋದು, ಅಜ್ವೈನ್ ಆಗಿರ್ಬೋದು, ಇದರಿಂದ ಎಗ್ ಕ್ವಾಲಿಟಿ ತುಂಬಾ ಇಂಪ್ರೂವ್ ಆಗುತ್ತೆ. ಹಾಗೆ ಚಕ್ಕೆಯಿಂದ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ನಾರ್ಮಲ್ ಆಗುತ್ತೆ, ಓವರಾಲ್ ನಿಮ್ಮ ಫರ್ಟಿಲಿಟಿ ಬೂಸ್ಟಪ್ ಆಗುತ್ತೆ. ಸೊ ಈ ಒಂದು ಕಷಾಯವನ್ನು ಕೂಡ ನಾನು ತೊಗೊಳಕ್ಕೆ ಹೇಳಿದ್ದೆ. ಹಾಗೆ ಸಿಂಪಲ್ ಆಗಿ ಟಿಪ್ಸ್ಗಳು, leg up the wall tips ಆಗಿರ್ಬೋದು, ಫರ್ಟಿಲಿಟಿ ಮಸಾಜ್ ಆಗಿರ್ಬೋದು, ಸೀಡ್ ಸೈಕ್ಲಿಂಗ್ ಆಗಿರ್ಬೋದು, ಹಾಗೆ ಹೇರ್ ವಾಶ್ ಟಿಪ್ಸ್ ಆಗಿರ್ಬೋದು, ಇಷ್ಟನ್ನು ನಾನು ಇವರಿಗೆ ರೆಕಮೆಂಡ್ ಮಾಡಿದ್ದೆ. ಇದ್ರ ಜೊತೆಗೆ ತುಂಬ ಒಳ್ಳೆ ರೀತಿ ರಿಸಲ್ಟ್ಸ್ ಕೊಡುವಂತಹ ಡಯಟ್ ಪ್ಲ್ಯಾನು. ಸೊ ನಿಮಗೂ ಕೂಡ ಇದೇ ರೀತಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಈ ಎಲ್ಲ ಟಿಪ್ಸ್ಗಳನ್ನು ನೀವು ಮರೀದೆ ಫಾಲೋ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮನೆ ಮದ್ದು ನಿಮಗೆ ಬೇಕು ಅಂತ ಹೇಳಿದ್ರೆ ಇಲ್ಲಿ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ನಂಬರಿಗೆ ವಾಟ್ಸಪ್ ಮಾಡ್ಕೊಳ್ಳಿ. ವಾಟ್ಸಪ್ ಮಾಡಿದ್ರೆ ನಮ್ಮ ಟೀಮವರು ನಿಮಗೆ ಗೈಡ್ ಮಾಡ್ತಾರೆ. ಹಾಗೆಯೇ ನಾವೇ ನಿಮಗೆ ನಮ್ಮ ಮನೆ ಮದ್ದು ನಿಮ್ಮ ಮನೆ ತನಕ ತಲುಪಿಸ್ತೀವಿ. ಇದರ ಜೊತೆಗೆ fertility diet plan, fertility tips chart ಇದನ್ನು ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಹೆಚ್ಚಾಗಿದೆ. ಇದೇ ರೀತಿಯ ಸಕ್ಸಸ್ ಸ್ಟೋರೀಸ್ ನೀವು ನಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಅಭಿಪ್ರಾಯವನ್ನು ಸಣ್ಣದಾಗಿ ಒಂದು ಲೈಕ್ನ ಮೂಲಕ ನೀವು ನಮಗೆ ತಿಳಿಸ್ಬೋದು ಅಂತ ಹೇಳ್ತಾ, ನಮ್ಮ ಕ್ಲೈಂಟಿಗೆ ಹೇಗೆ ಎಲ್ಲೋ ಎಗ್ ಕ್ವಾಲಿಟಿಯಲ್ಲಿ ನಮ್ಮ ಒಂದು ಆನ್ಲೈನ್ ಸರ್ವಿಸ್ ಮೂಲಕ ಮನೆಮದ್ದು ಟಿಪ್ಸ್ ಚಾರ್ಟು ಡಯಟ್ ಪ್ಲ್ಯಾನಿನ ಮೂಲಕ ಅವರಿಗೆ ವಿದಿನ್ 1 ಮಂತಲ್ಲಿ ಕನ್ಸೀವ್ ಆಗಿತ್ತು, ಈಗ ಬೇಬಿ ಆಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನು ನೀವು ವಿತ್ ಪ್ರೂಫ್ ತಿಳ್ಕೊಂಡಿದ್ದೀರಾ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋಲ್ಲಿ. ನಮಸ್ಕಾರ.